ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಈ ಶುಂಠಿ ಅಂದರೆ ಬಿತ್ತನೆ ಪೂರ್ವ ತಯಾರಿ, ಅದು ಭಾಗ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣಿನಲ್ಲಿ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper, ಹೀಗೆ ಅಂದರೆ ಮಹಾಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಅವುಗಳ ಲಭ್ಯತೆ ಭೂಮಿಯಲ್ಲಿ ಎಷ್ಟಿರ್ತತೆ, ಆ ಕೊರತೆ ಆಗಿರ್ತಕ್ಕಂಥವು ನಾವು ಹೇಗೆ ಭೂಮಿಗೆ ಮೊದಲಿಗೆ ಬ್ರಾಡ್ಕಾಸ್ಟ್ ಅಂದರೆ ಹರಡಿಬಿಟ್ಟು ನಾವು ಹೇಗೆ ಅದನ್ನು ಸಮತೋಲನ ಮಾಡ್ತಕ್ಕಂಥದ್ದನ್ನು ಹೇಳಿದ್ದೆ. ಅದು ಒಂದನೇ ವಿಡಿಯೋ. ಎರಡನೇ ವಿಡಿಯೋದಲ್ಲಿ ನಾವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಶುಂಠಿ ಹೊಲಕ್ಕೆ ಹೆಚ್ಚಿಬಿಟ್ಟು ರೋಟ್ರಿ ಹೊಡೆಯೋದನ್ನು ಹೇಳಿದ್ದೆ. ಮೂರನೇ ವಿಡಿಯೋದಲ್ಲಿ ಆ ಶುಂಠಿ ಬೀಜೋಪಚಾರ ಹೇಗೆ ಮಾಡೋದಂತ ಹೇಳಿದ್ದೆ. ನಾಲ್ಕನೇ ವಿಡಿಯೋದಲ್ಲಿ ಶುಂಠಿ ಬಿತ್ ನಾಟಿ ಮಾಡುವ ಅಂದರೆ ಬಿತ್ತನೆ ಮಾಡಬೇಕಾದ್ರೆ ಗೊಬ್ಬರಗಳನ್ನು ಏನೇನು ಹಾಕ್ಬೇಕಂತ ಹೇಳಿದ್ದೆ ನಾನು. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ ಇದು ಭಾಗ ಐದು ಅಂತ ಕನ್ಸಿಡರ್ ಮಾಡ್ಬೋದು. ಈ ಈ ಒಂದು ವಿಡಿಯೋದಲ್ಲಿ ಶುಂಠಿ ಬೀಜ ಇಟ್ಬಿಟ್ಟು ನೋಡಿ ಇಲ್ಲಿ ಏನು ಮಾಡಿದ್ದಾರೆ, ಶುಂಠಿ ಬೀಜವನ್ನು ಹಾಕಿದ್ದಾರೆ. ಇಲ್ಲಿ ಬೀಜ ಇದೆ, ಇಲ್ಲಿ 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 ಬೀಜ ಇದ್ದರೆ ಇಲ್ಲಿ ಹಾಕಿದ್ದಾರೆ ಬೀಜ ನೋಡಿ, ಇಲ್ಲಿ ಕಾಣ್ತದೆ. ಇಲ್ಲಿ ಮಟ್ಟ ಬಿಟ್ಟೋಗಿದ್ದೆ ನಾನು. ಇದು ಬೀಜ ಕಾಣ್ತದೆ. ಇದಕ್ಕೆ ಟ್ರೈಕೋಡರ್ಮಾ, ಸುಡಮನಸ್ಸು, ವ್ಯಾಮು ಮತ್ತು ಬೇವಿನ ಹಿಂಡಿ, ಇದಕ್ಕೆ ಗ್ರೋತ್ ಪ್ರಮೋಟರ್ಗಳು, ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲವೂ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಎಲ್ಲ ಇವುಗಳನ್ನು ನಾವು ಏನು ಮಾಡಿದ್ದೀವಿ ಅಂತಂದರೆ ಆರ್ಗ್ಯಾನಿಕಲ್ಲೇ ನಾವು ಹಾಕಿದ್ದೀವಿ ಎಲ್ಲವೂ ಕೂಡ. ಆರ್ಗ್ಯಾನಿಕಲ್ಲೇ ಹಾಕಿದಾಗ ಏನಾಗ್ತತೆ ಅಂತಂದರೆ ಕೆಮಿಕಲ್ ಇದಕ್ಕೆ ಯೂಸ್ ಮಾಡ್ಬೋದು. ಯಾವುದೇ ರಾಸಾಯನಿಕ ರಾಸಾಯನಿಕ ಅಂದರೆ ಹತ್ತು ಇಪ್ಪತ್ತಾರು, ಡಿ ಎ ಪಿ, ಪೊಟ್ಯಾಶು ಹತ್ತೊಂಬತ್ತು ಹತ್ತೊಂಬತ್ತು ಈ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ಇದಕ್ಕೆ ಹಾಕಬಾರ್ದು. Next four G three G ಇರ್ತಕ್ಕಂಥ ಪೊರಾಟೊ ಇರ್ತಕ್ಕಂಥ ಕಂಟೆಂಟನ್ನು ಹಾಕಬಾರ್ದು. ಪೀಡೆನಾಶಕಗಳಂತ ಅಂದರೆ ಈಗ ಮ್ಯಾಂಕೋಜೆಬ್ ಸೆವೆಂಟಿ ಫೈವ್ ಆಗಿರ್ಬೋದು, ಕಾರ್ಬನ್ ಡೈಸಿಯಮ್ ಆಗಿರ್ಬೋದು, ಮೆಟಲಾಕ್ಸಿಲ್ ಆಗಿರ್ಬೋದು, ಸಿ ಒ ಸಿ ಆಗಿರ್ಬೋದು, ಇಂಥವುಗಳನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನೆಕ್ಸ್ಟು ಕೀಟನಾಶಕಗಳನ್ನು ಕ್ಲೋರೋಪರಿಪಾಸ್ ಆಗಿರ್ಬೋದು, ಲ್ಯಾಂಬ್ಡಾ ಸೆಲೆಥ್ರಿನ್ ಆಗಿರ್ಬೋದು, ಆಮೇಲೆ ನೆಕ್ಸ್ಟು ಥಿಯೋಮ್ಯಾಕ್ಸಿಮ್ ಅಂದರೆ ಕೀಟನಾಶಕಗಳಿಗೆ ಸಂಬಂಧಪಟ್ಟಂಥ ಪ್ರಭೇದಗಳು ಇವನ್ನ ಹಾಕಬಾರ್ದು. ಅಂದರೆ ಉದ್ದೇಶ ಏನಪ್ಪ ಅಂದರೆ ಇದು ಬೇರೆ ಕೊಳೆ ರೋಗ, ಸಸ್ಯ ಕೊಳೆ ರೋಗ, ಬಾಡ್ಗೊಳೆ ಹಸಿರುಗೊಳೆ ಬರಬಾರ್ದು ಅನ್ನೋದಕ್ಕೆ ಈ ರೀತಿ ನಾವು ಟ್ರೈಕೋಡರ್ಮಾ ಸುಡೋಮೋನಸ್ ಹಾಕ್ತೀವಿ. ಚೆನ್ನಾಗಿ ಬೇರುಗಳು ಬೆಳಿಬೇಕು. ಮತ್ತು ಆರ್ಗ್ಯಾನಿಕಲ್ಲಿ ಅದಕ್ಕೆ ಏನು ಅಜೋಟಾ ಬ್ಯಾಕ್ಟೀರಿಯಾ, ರೈಬೋಸಿಯಮ್ ಇರ್ತಕ್ಕಂಥ ಜೀವಾಣುಗಳಾಗಿರ್ಬೋದು, ಫಾಸ್ಫರಸ್ ಮೊಬೈಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿರ್ಬೋದು, potash soluble sorry phosphorus soluble bacteria ಮತ್ತು ಪೊಟ್ಯಾಶ್ ಮೊಬೈಲೈಸಿಂಗ್ ಬ್ಯಾಕ್ಟೀರಿಯಾ ಇಂಥವುಗಳನ್ನು ಆರ್ಗ್ಯಾನಿಕ್ ಇನ್ ನೇಚರಲ್ಲೇ ನಾವು ರೀಚಾರ್ಜ್ ಮಾಡಿ ಇದಕ್ಕೆ ಹಾಕಿರ್ತೀವಿ ನಾವು. ಸೊ ಇದೆಲ್ಲ ಆರ್ಗ್ಯಾನಿಕ್ ಎಲ್ಲ ಸಂಪೂರ್ಣ ಸಮತೋಲನ ಗೊಬ್ಬರ ಸಿಕ್ಕಿರ್ತೈತೆ ಇದಕ್ಕೆ. ಈ ಕೆಮಿಕಲ್ ಹಾಕಿದ್ರೆ ಏನಾಗ್ತೈತಿ, ಈ ಜೀವಾಣು ಎಲ್ಲ ಸತ್ತೋಗ್ಬಿಡ್ತವೆ. ಅದಕ್ಕೆ ಅದನ್ನು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇದನ್ನು ಶುಂಠಿ ಹಾಕೋಕ್ಕಿಂತ ಎಂಟು ದಿನ ಮುಂಚೆ ಇದನ್ನು ಮಾಡಬೇಕು. ನೆಕ್ಸ್ಟು ಸಿ ಟ್ರೀಟ್ಮೆಂಟು ಶುಂಠಿ ಹಾಕೋದಕ್ಕಿಂತ ಒಂದು ಎಂಟು ದಿನ ಮುಂಚೆ ಮಾಡಿಟ್ಟಿರ್ಬೇಕು, ಇದು ಒಳ್ಳೆಯದು. ಮಲ್ಟಿಪಲ್ ಆಗ್ತದೆ ಜೀವಾಣುಗಳು. ಎಂಟು ದಿನ ನೀವು ಮಾಡಿಟ್ಬಿಟ್ರೆ ಆ ಜೀವಾಣುಗಳೆಲ್ಲ ಮಲ್ಟಿಪಲ್ ಆಗ್ತದೆ. ಸಿ ಟ್ರೀಟ್ಮೆಂಟ್ ಅದಕ್ಕಿಂತ ಎಂಟು ದಿನ ಮುಂಚೆನೇ ಮಾಡಿಟ್ಟು ಆಮೇಲೆ ಹಾಕಬೇಕು. ಅಟ್ಲೀಸ್ಟ್ ಸಿ ಟ್ರೀಟ್ಮೆಂಟ್ ಕೆಮಿಕಲಿಂದ ಮಾಡಿ ಇವು ಜೀವಾಣುಗಳು ಅದು ಪವರ್ ಒಂದು ಎಂಟು ದಿನ ಮಟ್ಟ ಇರ್ತದೆ, ಹೋಗ್ತದೆ. ಆಮೇಲೆ ನೀವು ಯಾವಾಗಾದರೂ ಹಾಕ್ಬೋದು.
ನೋಡಿ ಇಲ್ಲಿ ಹಾಕಿದ್ದಾರೆ. ಈ ಮಣ್ಣಿದೆಯಲ್ಲ, ಈಗ ಮೂರಿಂದ ನಾಲ್ಕು ಇಂಚ್ ಅಷ್ಟೇ ಹಾಕ್ಬೇಕು. ಇಲ್ಲಿ ಇಲ್ಲಿ ಬರಂಗೆ ಕರೆಕ್ಟ್ ಹಾಕ್ಸಿದ್ದಾರೆ ಇವರೆಲ್ಲ. ಕರೆಕ್ಟಾಗಿ ಪ್ಲಾನ್ ಪ್ರಕಾರನೇ ನಾನು ಹೆಂಗೆ ಹೇಳಿದ್ದೆ ಹಾಗೆ ಮಾಡಿದ್ದಾರೆ. ನೋಡಿ ಇಲ್ಲಿಗೆ ಸರಿ ಆಯಿತು. ಈಗ ನಾನು ಹೇಳೋದು ಬೀಜ ಇಲ್ಲಿಗಿರುತ್ತೆ, ಇಲ್ಲಿಗೆ ಈಗ ಇಲ್ಲಿ ಇಲ್ಲಿ ಬೀಜ ಇದೆ, ಇದು ಬೀಜ ಅಂತ ಅನ್ಕೊಳೋಣ. ಇದನ್ನೀಗ ಬೀಜ ನಾವು ಮಣ್ಣು ಇಷ್ಟತ್ರ ಹಾಕ್ಬಿಟ್ರೆ ಏನಾಗ್ತದೆ, ಇದು ಇಲ್ಲಿಂದನೇ ಪ್ರೋಟೀನ್ ಎಲ್ಲ ತಗೊಂಡು ಮೇಲ್ಗಡೆ ಹೊದಿಕೆ ಮೇಲ್ಗಡೆ ಬರ್ಬೇಕಲ್ಲ ಹಿಂಗೆ ಈಚ್ಕೆಂತ ಈಚ್ಕೆಂತ, ಅವಾಗ ಏನಾಗ್ತದೆ ಈ ದಡ್ಸಲ್ಲೇ ಇರ್ತದೆ ಅದು. ಸೂರ್ಯನ ಬೆಳಕು ಬಿದ್ರೇ ಅದು ಅದು ಬಿಳಿ ಅರ್ಶಿನ ಮಡಿಗೆ ಫಸ್ಟ್ ವೈಟ್ ಇರ್ತದೆ ಅದು ಅದ್ರದ್ದು. ನೆಕ್ಸ್ಟ್ ಆಮೇಲೆ ಸ್ವಲ್ಪ ಗಾಳಿ ಬೆಳಕು ಸಿಕ್ಕ ಸಿಕ್ಕಂಗೆ ಬೆಳಕು ಸಿಕ್ಕಂಗೆ ಏನಾಗ್ತದೆ ಅಂದ್ರೆ ಅಷ್ಟು ಮಡಿ ಕಲರ್ ಬರ್ತದೆ. ಹೊರಗಡೆ ಬಂದಮೇಲೆ ಅದು ಹಸಿರು ಕಳ್ಕೊಳ್ತದೆ. ಅದು ಸೂರ್ಯನ ಬೆಳಕು ಬಿದ್ರೇ ಅದು ಹಚ್ಚ ಹಸಿರಾಗಿ ಕನ್ವರ್ಟ್ ಆಗೋದು ಗಿಡ. ಇಷ್ಟು ಮೂರಿಂದ ನಾಲ್ಕು ಇಂಚ್ ಇದ್ದರೆ ಸಾಕು ಇದಕ್ಕೆ. ನೀವೇನು ಮಾಡ್ತೀರಿ ರೈತ ಬಾಂಧವರು, ಇಷ್ಟು ಅರ್ಧ ಅಡಿಯಷ್ಟು ಏನು ಮಾಡ್ತೀರಿ, ಅದಕ್ಕೆ ಮಣ್ಣು ಹಾಕ್ಬಿಡ್ತೀರಿ. ನೀವು ಮಣ್ಣು ಹಾಕಿದಾಗ ಏನಾಗ್ತದೆ, ಅದು ಸ್ವಲ್ಪ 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 ಈ ದಪ್ಪಲ್ಲಿ ಬಂದಿರೋದು ಆ ಪ್ರೋಟೀನ್ ಏನು ಎದ್ದು ಮೇಲ್ಗಡೆ ಬರೋದಕ್ಕೆ ಬೇಕಲ್ಲ, ಅವಾಗ ಏನಾಗ್ತೈತೆ ಅಂತ ಅಂದರೆ ಅದು ನಿಧಾನವಾಗಿ ಬರ್ತಾ ಬರ್ತಾ ಸಪೂರವಾಗಿ ಬೆಳೀತಾ ಬೆಳೀತಾ ಹೋಗ್ತದೆ. ಲಾಸ್ಟಿಗೆ ಹೆಂಡೆ ಗಿಂಡೆ ಏನಾರು ಸಿಕ್ಕಕ್ಕಿಂದ್ರೆ ಅಲ್ಲೇ ಮುಳ್ಳು ಹೋಗ್ತದೆ. ಇದು ಶುಂಠಿಗಷ್ಟೇ ಅಲ್ಲ, ಎಲ್ಲ ಬೆಳೆಗಳಿಗೂ ಸಂಬಂಧಪಟ್ಟಿರ್ತೈತೆ ಈ ಕಾನ್ಸೆಪ್ಟ್. ಅದಕ್ಕೆ ಮೂರಿಂದ ನಾಲ್ಕು ಇಂಚ್ ಮಣ್ಣು ಇದಕ್ಕೆ ಸಮರ್ಪಕ. ಇನ್ನೊಂದು ಬಹಳ ತಪ್ಪುಗಳನ್ನು ಮಾಡ್ತೀರಿ. ಇಷ್ಟು ಇದು ಶುಂಠಿ ಬೀಜ ಅಂದರೆ ಇದ್ರ ಮೇಲೆ ಈಗ ಅರ್ಧ ಅಡಿ ಮಣ್ಣು ಹಾಕಿರ್ತೀರಿ. ಇಡೀ ಪ್ರಪಂಚದಲ್ಲಿ ಯಾವುದೇ ಶಿಲೀಂಧ್ರನಾಶಕ, ಬ್ಯಾಕ್ಟೀರಿಯಾನಾಶಕ, ಕೀಟನಾಶಕಗಳನ್ನು ಈ ಅರ್ಧ ಅಡಿಯಿಂದ ಕೆಳಗಡೆ ನಾವು ಏನೇ ಹಾಕಿದರೂ ಕೂಡ ಇದು ಗೆಡ್ಡೆಗೆ ತಾಕಲ್ಲ ಅಂದಮೇಲೆ, ಅಂದರೆ ಔಷಧಿಗಳು ಕೊಳೆ ರೋಗ ಯಾವುದೇ ಕಾರಣಕ್ಕೂ ಹತೋಟಿ ಬರೋದಿಲ್ಲ. ಅವೆಲ್ಲ ಸುಳ್ಳು. ಮಾರ್ಕೆಟಲ್ಲಿ ನಾನು ಆ ಕೊಳೆ ರೋಗ ನಿಲ್ಲಿಸ್ಬಿಡ್ತೇನೆ, ಈ ಕೊಳೆ ರೋಗ ನಿಲ್ಲಿಸ್ತೇನೆ, ಸಾಧ್ಯನೇ ಇಲ್ಲ. ಇಷ್ಟತ್ರ ಮಣ್ಣು ಹಾಕಿದರೆ ನನ್ನಿಂದನೂ ಸಾಧ್ಯ ಇಲ್ಲ. ನಾನು ಅದಕ್ಕೆ ಏನು ಮಾಡ್ತೀನಿ, ಮೂರು ಇಂಚ ನಾಲ್ಕು ಇಂಚ್ ಮಣ್ಣು ಹಾಕಿದರೆ ಏನಾಗ್ತದೆ, ಔಷಧಿಗಳನ್ನು ಸರಿಯಾಗಿ ಡ್ರಂಚ್ ಮಾಡಿದರೆ ಗೆಡ್ಡೆ ಫುಲ್ ಎಲ್ಲ ನೆನೀತದೆ, ಕಂಟ್ರೋಲಿಗೆ ಬಂದೇ ಬರ್ತೈತೆ, ಬರಲೇಬೇಕು. ಇದೇ ವಾಸ್ತವ, ಇದೇ ಸತ್ಯ. ಅದಕ್ಕೆ ಗಿಡಗಳು ಎದ್ದು ಬರೋದಕ್ಕೂ ಮೂರಿಂದ ನಾಲ್ಕು ಇಂಚ್ ಮಣ್ಣು ಸಾಕು. ಆ ರೋಗವನ್ನು ಕಂಟ್ರೋಲ್ ಮಾಡೋದಕ್ಕೂ ನಿಮಗೆ ಮುಂದೆ ಉಪಯೋಗ ಬರ್ತದೆ. ಇದು ತುಂಬ ಇಂಪಾರ್ಟೆಂಟ್ ಮಾಹಿತಿ. ನೋಡಿ, ಇಷ್ಟು ಮಣ್ಣು ಹಾಕಿದ ಮೂರಿಂದ ನಾಲ್ಕು ಇಂಚು ಹುಲ್ಲನ್ನು ಹಾಕ್ಬೇಕು. ಈಗ ಹುಲ್ಲಿಗೆ ಸಂಬಂಧಪಟ್ಟಂಗೆ ಸಮಾನ ನೋಡಿ, ಹುಲ್ಲು ಅಂದರೆ ಇಷ್ಟು ದಪ್ಪ ದಪ್ಪನ ಹೊಚ್ಚಬೇಕು. ಈಗ ಮಾತಾಡ್ತೀನಿ. ಈ ಹುಲ್ಲುಗಳು ಅಂತ ಅಂತ ಅಂದರೆ ಹುಲ್ಲು ಅಂತ ಅಂದರೆ ನೀವು ಎಲೆ ದರ್ಕಲಿರ್ತಕ್ಕಂಥದ್ದು ಯಾವ್ದಾದ್ರು ತಗೋಬೋದು, ಹಸಿರು ಎಲೆ ಗೊಬ್ಬರ ಕನ್ವರ್ಟ್ ಆಗ್ತದೆ. ಇದು ಭತ್ತದ ಇರ್ತಕ್ಕಂಥ ತಗೋಬೋದು, ಇದು ಹಸಿರು ಎಲೆ ಗೊಬ್ಬರವಾಗಿ ಕನ್ವರ್ಟ್ ಆಗ್ತದೆ. ನೆಕ್ಸ್ಟ್ ನೀವು ಈ ರೀತಿ ಬಿಟ್ಟು ಬೇರೆದೇನಾದರೂ ತೊಗೊಳ್ತೇನೆ ಅಂತಂದರೆ, ಬೇರೆದೇನಪ್ಪ ಅಂತ ಅಂದರೆ ನೀವು ಕಬ್ಬಿನ ರವದೆ ತಗೊಂತೀರಾ, ಆಮೇಲೆ ತೆಂಗಿನ ರವದೆ ತಗೊಂತೀರಾ. ಕಬ್ಬಿನಲ್ಲಿ ಏನಾಗ್ತದೆ, ಸರಿಯಾಗಿ ಔಷಧಿಗಳನ್ನು ಸಿಂಪಡಣೆ ಮಾಡಲ್ಲ, ಎಲೆ ಚುಕ್ಕೆ ರೋಗ, ಎಲೆ ಬ್ಲಾಸ್ಟ್ ಡಿಸೀಸ್ ಅವೆಲ್ಲ ಇದ್ದೇ ಇರ್ತದೆ. ಅದೇ ರೋಗಕಾರಕ ಜೀವಾಣುಗಳನ್ನು ತಗೊಬಂದು ಈ ಕಂಪ್ನಿಗಳು ಕೆಲವೊಂದು ಮಾಡ್ತಾರೆ, ಬಟ್ ಎಷ್ಟರ ಮಟ್ಟಿಗೆ ಸತ್ಯನೋ ನನಗೆ ಗೊತ್ತಿಲ್ಲ.
ಅದೇ ರೋಗ ಏನಾದರೂ ಇತ್ತು ಅಂತ ಅಂತ ಅಂದರೆ ಮೇಲ್ಗಡೆ ಹೊಚ್ಚಿದ್ರೆ, ನಾವು ಹೊದಿಕೆ ಹಚ್ಚಿದ್ರೆ ಅದೇ ರೋಗಾಣುಗಳು ಜಾಸ್ತಿ ಆಗ್ತವೆ. ಇದನ್ನು ನಾನು ಅಡಿಕೆ ಗಿಡದಲ್ಲಿ ಭಾಳ ಗಮನಿಸಿದ್ದೀನಿ. ನಾನು ಅಡಿಕೆ ಗಿಡಕ್ಕೆ ಏನು ಮಾಡ್ತಾರೆ, ಮಾರ್ಕೆಟಲ್ಲಿ ಕಳಪೆ ಮಟ್ಟದಿರ್ತಕ್ಕಂಥ ಗೊಬ್ಬರಗಳನ್ನು ತಗೊಳ್ತಾರೆ, ಅದಕ್ಕೆಲ್ಲ ಹಾಕ್ತಾರೆ. ಆವಾಗ ಏನಾಗ್ತೈತೆ ಅಂದರೆ ಅದೇ ರೋಗ ಜಾಸ್ತಿ ಆಗ್ತದೆ, ಎಲೆ ಚುಕ್ಕೆ ರೋಗ. ಸೊ ಇಲ್ಲೂ ಕೂಡ ಅಷ್ಟೇ, ಶಿಲೀಂಧ್ರ ಅಂದ್ರೆ ಒಂದೇನೆ ಅದು ಅದು ಕೊಳೆ ರೋಗ ಬರೋದಕ್ಕೆ ಜಾಸ್ತಿ ಆಗ್ತದೆ. ನೀವೇನು ಮಾಡ್ಬೇಕು, ಆದಷ್ಟು ಎಲೆ ದರ್ಕಲು, ಕಳ್ಡ ಅಂತ ಹುಲ್ಲಿನ ಹುಲ್ಲಿನಲ್ಲಿ ಇರ್ತಕ್ಕಂತಹ ಸಸ್ಯ ತ್ಯಾಜ್ಯವನ್ನು ನೀವು ಯಾವುದಾದ್ರೂ ಬಳಸ್ಬೋದು. ಅದನ್ನು ಬೆ ಅದನ್ನ ಅದರಲ್ಲಿ ಸಂಬಂಧಪಟ್ಟಂಗೆ ಅದ್ರ ಕಬ್ಬಿನ ರವದೆ ಇದು ಅಡಿಕೆದು ಏನಿರುತ್ತಲ್ಲ, ರೋಗ ರೋಗಗ್ರಸ್ತ ಎಲೆಗಳನ್ನು ಇರ್ತಕ್ಕಂಥದ್ದು ಯೂಸ್ ಮಾಡಬೇಡಿ. ಇವನ್ನೆಲ್ಲ ಮಾಡಿ ನೋಡಿ. ಇದು ಹೆಂಗೆ ಅಂದರೆ ಮೊಳಕೆ ಹೆಂಗೆ ಬರ್ತದೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಈಗ. ಮೊಳಕೆ ನೀವು ದಪ್ಪನಾಗಿ ನೋಡಿ, ಇಷ್ಟು ಇದು ದಪ್ಪನ ಹೊಚ್ಚಿದ್ರೆ ಹಿಂಗೆ ಈ ರಾತ್ರಿ ಬರ್ತತಲ್ಲ ಕಾವು, ದೇಹದೆಲ್ಲ ಅದಕ್ಕೆ ಹೀಟ್ ಬರಲ್ಲ, ಇದು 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 ಉಪಯೋಗ ಇಲ್ಲದ ಇದು. ರಾತ್ರಿ ಏನು ಹೀಟ್ ಸರ್ರೆ ಜರ್ಮಿನೇಷನ್ ಆಗ್ತತಲ್ಲ, ಅದನ್ನು ಯಾವ ಭಾಗದಲ್ಲಿ ಚೆನ್ನಾಗಿ ಹಿಡಿದಿಟ್ಕೊಂಡಿರ್ತದೆ, ದಪ್ಪನ ಎಲ್ಲಿ ಹೊಚ್ಚಿರ್ತೀರೋ ಎಲ್ಲಿ ಚೆನ್ನಾಗಿ ಹಿಡಿದಿಟ್ಕೊಂಡಿರ್ತದೋ ಅಲ್ಲಿ ಏನಾಗ್ತತೆ, ಮೊಳಕೆ ಹೆಚ್ಚು ಬರ್ತತೆ ನಿಮಗೆ. ಚೆನ್ನಾಗಿ ಹೊಚ್ಚಿಬಿಟ್ರೆ ಏನಾಗ್ತತೆ, ಒಂದು ನಲವತ್ತೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಚೆನ್ನಾಗಿ ಹುಟ್ಟಿ ಬಿಡ್ತತೆ. ನಾನು ನೋಡಿದ್ದೀನಿ ನನ್ನ ಎಕ್ಸ್ಪೀರಿಯನ್ಸು. ನಲವತ್ತೈದು ದಿನಕ್ಕೆ ಇಡೀ ಫ್ಲಾಟ್ ಪರ್ಫೆಕ್ಟಾಗಿ ಹುಡ್ತತೆ. ನೀರೊಂದು ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಿದರೆ ಸಾಕು. ನೀರಿನ ಆಮೇಲೆ ಹೇಳೋಣ. ನೆಕ್ಸ್ಟ್, ನೀವು ಸರಿಯಾಗಿ ಹುಲ್ಲಿನ ಹೊದಿಕೆ ಹೊಚ್ಚಲೇ ಇಲ್ಲ, ಮೇಲ್ ಹೊದಿಕೆ ಯಾವುದು ಹೊಚ್ಚಲೇ ಇಲ್ಲ ಅಂತ ಅಂದರೆ ಅರವತ್ತೈದು ದಿನ ತಗೊಳ್ತದೆ. ಟೈಮ್ ಸುಮ್ಮನೆ ಕೊಲಾಪ್ಸ್ ಆಗಿ ಹೋಗ್ತದೆ. ಅಷ್ಟೊತ್ತಿಗೆ ರೈನಿ ಸೀಸನ್ ಅಂದರೆ ಮುಂಗಾರು ಸ್ಟಾರ್ಟ್ ಆಗ್ತದೆ. ಈ ಮುಂಗಾರು ಮೇ ತಿಂಗಳು ಬರೋದ್ರೊಳಗನೆ ಏನಾಗ್ಬೇಕಂದ್ರೆ ಶುಂಠಿ ಮೂರು ತಿಂಗಳು ಆಗಿರ್ಬೇಕು. ಅವಾಗ ರೋಗ ನಿರೋಧಕ ಶಕ್ತಿ ಬರ್ತತೆ. ಅದು ಆ ವೈಟ್ ಬಿಳಿ ಗೆಡ್ಡೆ ಇದ್ದದ್ದು ಕೆಂಪಾಗಿ ಮತ್ತೆ ಅದರಿಂದ ಮರಿ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ರೋಗಕ್ಕೆ ನಿಂತ್ಕೊಳ್ತದೆ. ಅದು ಈ ಜೂ ಜುಲೈ ಜುಲೈ ಆಗಸ್ಟಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಅವಾಗ ಮೂರು ತಿಂಗಳು ಕ್ರಾಸ್ ಆಗಿರ್ಬೇಕು ನನ್ನ ಲೆಕ್ಕದಲ್ಲಿ. ಅವಾಗ ಹೆಚ್ಚು ಇಳುವರಿ ತೆಗೆಯೋದಕ್ಕೆ ನಿಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಚೆನ್ನಾಗಿ ಹೊದಿಕೆಯನ್ನು ಹೊಚ್ಚಿ ನಿಮಗೆ ಸೂಕ್ತವಾಗಿ ತೆಗೆದಾಗಂದ್ರೆ ಏಪ್ರಿಲ್ಲು ಸೊ ಮಾರ್ಚ್ ಏಪ್ರಿಲ್ ಒಳಗಡೆನೆ ಶುಂಠಿ ಹಾಕ್ಬಿಡ್ಬೇಕು ನೀವು ಎನಿ ಕಂಡೀಷನ್ಸ್. ಏಪ್ರಿಲ್ ಹದಿನೈದು ಮಾ ಏಪ್ರಿಲ್ ಫೆಬ್ರವರಿ ಮಾರ್ಚ್ ಮಾರ್ಚ್ ಯಾವಾಗಾರು ಮಾಡಿ ನಡೀತದೆ. ಮಾರ್ಚ್ ಏಪ್ರಿಲ್ ಹದಿನೈದರ ಒಳಗಡೆನೆ ಶುಂಠಿ ಹಾಕಿದರೆ ಹೆಚ್ಚು ಇಳುವರಿ ತೆಗೆಯೋದಕ್ಕೆ ನಿಮಗೆ ಖಂಡಿತ ಅನುಕೂಲ ಆಗ್ತದೆ. ಆಮೇಲೆ ಅಷ್ಟು ಇಳುವರಿ ಬರ್ಬೋದು, ಬರದೇನೆ ಇರ್ಬೋದು. ಸೊ ಇದು ಹುಲ್ಲಿನ ಹೊದಿಕೆ ಬಗ್ಗೆ ನಿಮಗೆ ನಾನು ಹೇಳಿದೆ. ಚೆನ್ನಾಗಿ ಹೊಚ್ಚಿದ್ರೆ ನಲವತ್ತೈದು ದಿನಕ್ಕೆ ಬರ್ತದೆ, ಇಲ್ಲಾಂದ್ರೆ ಅರವತ್ತೈದು ದಿನ ತೊಗೊಳ್ತದೆ ಅದು ಟೈಮಿಂಗ್ಸು. ಈಗ ನೆಕ್ಸ್ಟ್ ಇನ್ನೊಂದು ಏನು ಹೇಳೋದು ಅಂತಂದ್ರೆ, ಈ ಹುಲ್ಲಿನ ಹೊದಿಕೆ ಆರ್ಗ್ಯಾನಿಕ್ ಆಗಿ ನಿಮಗೆ ಇದೇನು ಇದು ಹುಲ್ಲು ಐತಲ್ಲ, ಇದೆಲ್ಲ ಇದೆಲ್ಲ ಕೊಳೆತ್ಬಿಟ್ಟು ಗಿಡಗಳಿಗೆ ಆರ್ಗ್ಯಾನಿಕ್ ಮೆನ್ಯೂರ್ ಆಗಿ ಕನ್ವರ್ಟ್ ಆಗ್ತದೆ. ಇದು ದೊಡ್ಡ ಅಡ್ವಾಂಟೇಜ್ ನಿಮಗೆ. ಸಾವಯವ ಗೊಬ್ಬರನ ನಾವು ಇದು ಕೊಟ್ಟಂಗೆ ಇದನ್ನೀಗ ನಾವು ಅವಾಗ ಏನಾಗ್ತದೆ, ಫುಲ್ ಚೆನ್ನಾಗಿ ಹೆಲ್ತಿಯಾಗಿ ಗಿಡಗಳು ಬೆಳೀತವೆ. ಹುಲ್ಲು ಹೊಚ್ಚಲೇ ಇಲ್ಲ ಅಂದರೆ ನೋಡಿ, ಒಂದು ಅದು ಆರ್ಗ್ಯಾನಿಕ್ ಗೊಬ್ಬರನೂ ಸರಿಯಾಗಿ ಸಿಗಲ್ಲ ಅದಕ್ಕೆ. ನೆಕ್ಸ್ಟ್ ಏನಾಗ್ತತೆ, ಅದಕ್ಕೆ ಸರಿಯಾದ ಸಮರ್ಪಕ ನಾವು ಆ ಪೋಷಕಾಂಶಗಳ ನಿರ್ವಹಣೆ ಆಗಲ್ಲ. ಹಾಗಾಗಿ ಆರ್ಗ್ಯಾನಿಕ್ ಮೆನೂರ್ ಆಗಿ ಇದು ಕನ್ವರ್ಟ್ ಆಗ್ತದೆ. ಇದು ತುಂಬ ಇಂಪಾರ್ಟೆಂಟ್. ಆ ಉದ್ದೇಶ ಮಲ್ಟಿಪಲ್ ಯೂಸ್ ಆಗ್ತದಲ್ಲ, ಅದಕ್ಕೆ ಹಚ್ಬೇಕು ಇದನ್ನು. ಇದ್ರದ್ದು ಹುಲ್ಲಿಂದ ಆತೀಗ. ನೆಕ್ಸ್ಟ್ ನೀರಿನ ನಿರ್ವಹಣೆ ಕೇಳ್ತಾ ಇದ್ರಿ. ನೀರಿನ ನಿರ್ವಹಣೆ ಏನಪ್ಪ ಅಂದರೆ, ಈ ಮೇಲ್ಗಡೆ ಮಣ್ಣಿದೆಯಲ್ಲ, ಇದು ಇದು ಬೇಕಾದ್ರೆ ಒಂದು ಇಂಚ್ ಮಣ್ಣು ಡ್ರೈ ಆಗಲಿ. ನಾನು ಹೇಳೋದು ನೋಡಿ, ಇದು ಒಂದು ಇಂಚ್ ಕಾಣ್ತದ ಸುನಿಲ, ಇದು ಒಂದು ಇಂಚ್, ಒಂದು ಮೂರಿಂದ ನಾಲ್ಕು ಇಂಚ್ ಇರ್ತದಲ್ಲ, ಒಂದು ಇಂಚ್ ಮಣ್ಣು ಫುಲ್ ಬೇಕಾದ್ರೆ ಒಂದು ಇಂಚು ಎರಡು ಇಂಚು ಡ್ರೈ ಆಗಲಿ. ಮೂರು ಇಂಚ್ ಮಣ್ಣು ಹಾಕಿರ್ತೀವಿ ಅಂತ ಹೇಳ್ಕೊಳ್ಳ, ಮೂರಿಂದ ನಾಲ್ಕು, ಎರಡು ಇಂಚ್ ಮಣ್ಣು ಡ್ರೈ ಆಗಲಿ. ಅದ್ರ ಕೆಳಗಡೆ ತೇವಾಂಶ ಇದ್ದರೆ ಸಾಕು. ಮಾಯಿಶ್ಚರ್ ಕಂಟೆಂಟ್ ಅಂದರೆ ತೇವಪೂರಿತವಾಗಿರ್ತಾ ಇದ್ದರೆ ಸಾಕದು. ನಾವು ಇಪ್ಪತ್ನಾಲ್ಕು ಗಂಟೆ ನೀರು ಹೊಡೆಯೋದು, ಮುದ್ದೆ ಥರ ಮಾಡೋದು ಮಾಡಬಾರ್ದು. ಅದು ಕೂಡ ಎಕ್ಸಸ್ ಹೀಟನ್ನು ಕ್ರಿಯೇಟ್ ಮಾಡಲ್ಲ ಇಪ್ಪತ್ನಾಲ್ಕು ಗಂಟೆ ನೀರಿದ್ರೂ ಕೂಡ. ಈಗ ನಾವು ಭತ್ತದ ಭತ್ತದ ಮೊಳಕೆ ಹಾಕ್ತೀವಿ ನಾವು, ಅದು ಗದ್ದಿಗೆ ಹಾಕ್ಬೇಕಾದ್ರೆ ಅದು ಹೆಂಗೆ ನೀರು ಮೇಂಟೆನೆನ್ಸ್ ಮಾಡಿರ್ತೀವಲ್ಲ, ನೀರು ಹೆಚ್ಚಿಗೆ ಹಾಕೋದಿಲ್ಲ, ಸಿಮ್ಸ್ತೀವಿ, ಅದಕ್ಕೆ ಹೆಚ್ಚು ಹೊದಿಕೆ ಹೊಸ್ತೀವಿ, ಆ ಹೀಟಿಗೆ ಜರ್ಮಿನೇಷನ್ ಆಗಿ ಮೊಳಕೆ ಚೆನ್ನಾಗಿ ಬರ್ತದೆ. ಸೇಮ್ ಪ್ರೊಸೀಜರ್ ಇವೆಲ್ಲ. ನೀರು ಹೆಚ್ಚು ಕೊಡಬೇಡಿ. ಆ ನೀರಿಗೆ ಎಷ್ಟು ಬೇಕಂತಂದರೆ ತೇವಾಂಶ ಮೇಲ್ಗಡೆದು ಮಾಯಿಶ್ಚರ್ ಕಂಟೆಂಟ್ ಇದ್ದರೆ ಸಾಕಷ್ಟು ನೋಡ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆ ನಿಲ್ಲಿಸೋ ಅವಶ್ಯಕತೆ ಇರಲ್ಲ. ಮತ್ತು ಒಂದಿನ ಬಿಟ್ಟು ಇನ್ನೊಂದು ದಿನ ನೀರು ಬಿಡೋದು ಹಂಗೆ ಮಾಡಬಾರ್ದು. ಆ ಆ ಭೂಮಿ ವಾಸ್ತವ ನೋಡ್ಕೊಬೇಕು. ಹೆಂಗೆ ಅಂದರೆ, ಸಾವಯವ ಪ್ರಾಡಕ್ಟು ಯಾವ ಭೂಮಿಯಲ್ಲಿ ಹೆಚ್ಚಿರ್ತದೋ ನೀರನ್ನು ಹೆಚ್ಚು ಹಿಡಿದಿಟ್ಕೊಂಡಿರ್ತದೆ ಅದು. ಸಾವಯವ ಗೊಬ್ಬರ ಪ್ರಾಡಕ್ಟ್ ಅಂದರೆ ಸಾವಯವ ಉತ್ಪನ್ನಗಳು ಭೂಮಿಯಲ್ಲಿ ಕಡಿಮೆ ಇದ್ದರೆ ನೀರು ಡ್ರೈ ಆಗಿ ಹೋಗ್ತದೆ. ಹಾಗಾಗಿ ನೀರು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತ ಏನಿಲ್ಲ, ಅವು ಅವುಗಳ ಒಂದು ಏನು ಭೂಮಿ ಮೇಲೇ ಡಿಪೆಂಡ್ ಆಗಿರ್ತದೆ. ಸೊ ಇಷ್ಟು ಮಾಹಿತಿ ಇದ್ರಾಗ ನೀರಿನ ಸಿಕ್ತು ಅಂತ ಅಂದ್ಕೊಳ್ತೀನಿ ನಾನು. ನೆಕ್ಸ್ಟು ಇದು ಶುಂಠಿ ಎದ್ದ ಮೇಲೆ ಎದ್ದ ಮೇಲೆ ಏನೇನು ಇದಕ್ಕೆ ಹತೋಟಿ ಕ್ರಮಗಳನ್ನು ಮಾಡಬೇಕು. ಹಳದಿ ಎಲೆ ಬರ್ತದೆ, ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗಿರೋದು ಅದೇ ಬೆಂಕಿ ರೋಗ. ಹಳದಿ ಎಲೆ ಬಂತಂದರೆ ಆಹಾರದ ನ್ಯೂನತೆ ಆಗ್ತದೆ, ಅದು ಬೆಂಕಿ ರೋಗ ಸ್ಟಾರ್ಟ್ ಆಗ್ತದೆ. ಅಲ್ಲಿಗೆ ನಾನು ಓವರಾಲ್ ಆಗಿ ಹೇಳ್ಬೇಕಂದ್ರೆ ಶುಂಠಿ ಎಂಟು ತಿಂಗಳಿದು ಇದ್ರ ಬೆಳೆ, ಇದ್ರ ಲೈಫ್ ಸೈಕಲ್, ಜೀವನ ಚಕ್ರ. ಅದರಲ್ಲಿ ನೀವು ಕರೆಕ್ಟಾಗಿ ಪ್ಲಾನ್ ಪ್ರಕಾರ ಮಾಡಿದರೆ ನಲವತ್ತೈದು ದಿನ ಹುಟ್ಟಿ ಬರ್ತದೆ. ಓವರಾಲ್ ಬೇಕಾದ್ರೆ ಅದು ಎರಡರಿಂದ ಮೂರು ಎಲೆ ಹಾಕಿ ಒಂದು ಅರವತ್ತೈದು ದಿನ ತಗೊಳ್ತದೆ, ಅಥವಾ ಒಂದು ಎರಡು ತಿಂಗಳು ಹೋಯ್ತು. ಮೂರು ನಾಲ್ಕು ಐದನೇ ತಿಂಗಳಿದೆಯಲ್ಲ, ಇದೇ ನಿಮಗೆ ಶುಂಠಿ ಹೆಚ್ಚು ಗೊಬ್ಬರ ಔಷಧಿ ಮಾಡ್ತಿರಲ್ಲ, ಅದೇ ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ, ಐದು ಕೆ ಜಿ, ಆರು, ನಾನು ಹನ್ನೊಂದು ಕೆ ಜಿವರೆಗೂ ಗೆಡ್ಡೆ ಕೊಟ್ಟಿದ್ದೀನಿ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ. ಆ ಮೂರಿಂದ ನಾಲ್ಕು ಐದು ತಿಂಗಳೇನಿದೆ, ಐದು ತಿಂಗಳ ಮೇಲೆ ಹೂವಾಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಇರೋದಷ್ಟೇ ಬಲೀತದೆ, ಮತ್ತೆ ಅದು ಎಕ್ಸ್ಟೆಂಡ್ ಆಗಲ್ಲ. ಅಂದರೆ ಹೊಸದಾಗಿ ಮೊಳಕೆ ಬಂದು ಮತ್ತೆ ಇದಾಗಲ್ಲ. ಹೂ ಬರಕತ್ತು ಅಂದರೆ ಅದು ಬಲಿಯೋಕ್ಕೆ ಸ್ಟಾರ್ಟ್ ಆತಂತ. ನೀವು ಆರು ಆರು ಏಳು ಏಳು ತಿಂಗಳಿಗೆಲ್ಲ ಬಿದ್ದು ಹೋಗ್ತದೆ. ಎಂಟನೇ ತಿಂಗಳ ಮೇಲೆ ನೀವು ಅದನ್ನು ಕಂಪ್ಲೀಟಾಗಿ ಕಿತ್ತು ಮಾರಾಟಕ್ಕೆ ರೆಡಿಯಾಗಿರ್ತದೆ. ಸೊ ನೆಕ್ಸ್ಟಿನ ಒಂದು ವೀಡಿಯೋಗಳಲ್ಲಿ ನಾವು ಇದರ ರೋಗಗಳು ಎದ್ದ ಮೇಲೆ ಏನು ಬರ್ತದೋ ಅವುಗಳ ಬಗ್ಗೆ ಮಾತಾಡೋಣ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್.